ಅಸಮಾಧಾನಗಳು ಕ್ರಿಯೇಟ್ ಆಗ್ತಾ ಇದೆ
ಇವೆಲ್ಲಕ್ಕೂ ಉತ್ತರ ಹೈಕಮಾಂಡ್ ಅಂತ ಹೇಳಿದ್ದೀನಲ್ಲ, ಅವರೇ ಹೇಳಬೇಕಾಗತ್ತೆ ವಿನಃ ರಾಜಕೀಯದಲ್ಲಿದ್ದಾಗ ಇವೆಲ್ಲ ನಡೀತಾ ಇರುತ್ತೆ.
ಅಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಇವರೇ ಬಂದು ಹೊಡಿಬೇಕಂತೀರಾ
ನಾನು ಕಾಂಗ್ರೆಸ್ ಪಕ್ಷದಲ್ಲಿ, ಅದರಲ್ಲೂ ಸಹ AICCನಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾಗ ನನ್ನ ಅಭಿಪ್ರಾಯ ಏನೂ ಬರೋದಿಲ್ಲ. ಇಲ್ಲಿ ಹೈಕಮಾಂಡ್ ತೀರ್ಮಾನ ಏನಿರುತ್ತೆ ಅದೇ ಭಾಳ ಮುಖ್ಯ.
ಕೆಲವೊಂದು
ಶ್ರೀಗಳಿವೆಲ್ಲ ರಾಜಕೀಯದಲ್ಲೆಲ್ಲ ಮಾತಾಡಬಾರ್ದು ಅವ್ರಿಗೆ. ಈಗಾಗಲೇ ನಾನು ಹೇಳಿದ್ದೀನಿ, ನನ್ನ ವಿಚಾರದಲ್ಲಿ ಯಾರೂ ಮಾತಾಡೋದು ಬೇಕಾಗಿಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋನು, ನಾನು ಯಾವುದೇ ಸಮುದಾಯ ಗಿಮುದಾಯ ಅಂತ ಬಂದವನಲ್ಲ. ನನ್ನ ಜಾತಿ ಕಾಂಗ್ರೆಸ್ ಪಕ್ಷ, ನನ್ನ ಧರ್ಮ ತ್ರಿವರ್ಣ ಧ್ವಜ, ನನ್ನ ಗ್ರಂಥ ಸಂವಿಧಾನ. ಆದ್ದರಿಂದ ಅದು ಬಿಟ್ಟು ಬೇರೆ ಏನೂ ಮಾತಾಡೋದಿಲ್ಲ.
ಅಂತ ಹೇಳಿದ್ರು, ಸರ್ಕಾರ ಬಂದ್ಮೇಲೆ ಯಾರು ಮಾಡ್ತಾ ಇಲ್ಲ ಅಂತ ಅಸಮಾಧಾನ.
ಅದು ಪ್ರಣಾಳಿಕೆ, ಸರ್ಕಾರದಲ್ಲಿ ಪ್ರಣಾಳಿಕೆ ಇದೆ, ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಏನಾದರೂ ಹೇಳಿದರೆ ಅದನ್ನು ನಾವು ಸಹ ಮುಖ್ಯಮಂತ್ರಿಗಳು ಹೇಳ್ತೀವಿ. ಆದಷ್ಟು ಏನೇನು ಭರವಸೆಗಳನ್ನು ಕೊಟ್ಟಿದ್ವಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ತೀವಿ ಅಷ್ಟೆ. ಉದಯಗಿರಿ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದ ಕೃಪಾಪೋಷಿತ ಕೃತ್ಯಗಳಿದು, ಕುಕೃತ್ಯಗಳು. ಕರ್ನಾಟಕ ರಾಜ್ಯದಲ್ಲಿ ನಾವು ಈಗಾಗಲೇ ನಮ್ಮ ಪ್ರಣಾಳಿಕೆಯ ಶೀರ್ಷಿಕೆಯಲ್ಲಿ ಹೇಳಿದ್ದೀವಿ, ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ. ಶಾಂತಿಯನ್ನು ಕದಡಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಏನು ಗಲಭೆಗಳು, ಹಿಂಸೆ, ಭಯದ ವಾತಾವರಣ ಸೃಷ್ಟಿಯಾಗಿತ್ತು, ಅದು 90% 2 ತಿಂಗಳಲ್ಲಿ ಕಮ್ಮಿ ಆಗೋಯ್ತು. ಯಾರೂ ಸಹ ಗೊಂದಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನಾದರೂ ಹೇಳೋದಿಷ್ಟೇ ಗೃಹಮಂತ್ರಿಗಳಿಗೆ, ಯಾರೇ ಆದ್ರೂ ಸಹ ಯಾವುದೇ ಧರ್ಮ, ಜಾತಿ, ಭಾಷೆ ಕಾನೂನನ್ನು ಕೈಗೆ ತೆಗೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಶಾಂತಿಯನ್ನು ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಮತ್ತು ನೆಲದ ಕಾನೂನಿನ ಮೂಲಕ ಭಾಳ ಕಠೋರವಾದ, ಕಠಿಣವಾದ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಕರ್ನಾಟಕ ರಾಜ್ಯ ಇದು ಬಸವಣ್ಣನವರು, ಕನಕದಾಸ, ನಾರಾಯಣ್ ಗುರು, ಶಿಶುನಾಳ ಶರೀಫು ಇವರೆಲ್ಲ ಇದ್ದಂಥ ನಾಡಿನಲ್ಲಿ ನಾವು ಆ ರೀತಿ ಅಶಾಂತಿ ಮಾಡಲಿಕ್ಕೆ ಬಿಡಲಿಕ್ಕೆ ಆಗೋದಿಲ್ಲ.
ಅಲ್ಲಿ ನೋಡಿದವ್ರು ಯಾರು ಕೂಡ ಬಿಜೆಪಿ ಅವರೇನಲ್ಲ ಸರ್, ಬಿಜೆಪಿ ಕೃಪಾಪೋಷಿತ ಅಂತ ತಾವು ಹೇಳ್ತೀರಿ.
ಈಗ ಸಿಂದಗಿ ಬಿಜಾಪುರಲ್ಲಿ ಒಂದ್ಸಲಿ ಪಾಕಿಸ್ತಾನದ ಫ್ಲ್ಯಾಗ್ ಆರಿಸಿದ್ರು ಎಲ್ಲ. ಯಾರೋ ಒಂದು ಅಲ್ಪಸಂಖ್ಯಾತರ ಮೇಲೆ ಗೂಬೆ ಕೂರ್ಸಿಕ್ಕೆ ಪ್ರಯತ್ನ ಮಾಡಿದ್ರು. ಆಗ ಹಿಡಿದಾಗ ಅವನು ಸಿಕ್ಕಿದ್ದವನೇ ಸಂಘ ಪರಿವಾರದವನು. ಅದೇ ರೀತಿ ಇಲ್ಲೂ ಸಹ ಸಂಘ ಪರಿವಾರದವರು ಈಗ ಕೆಲವು ಕಡೆ ನೋಡ್ಬೋದು, ಬುರ್ಕ ಹಾಕೊಂಡು ಹೋಗ್ಬಿಟ್ಟಿರ್ತಾರೆ ಗಲಾಟೆ ಮಾಡಲಿಕ್ಕೆ. ಇದೇನು ಹೊಸದೇನಲ್ಲ, ಯಾಕಂದರೆ ಅವ್ರು 100 ವರ್ಷ ತುಂಬ್ತಾ ಇದೆ ಸಂಘ ಪರಿವಾರದವರಿಗೆ, ಅವರ ಪಿತೃಪಕ್ಷಕ್ಕೆ. ಆದ್ದರಿಂದ ಎಲ್ಲ ರೀತಿಯ ಚಿಂತನೆಗಳ, ಅವರ ಚಿಂತನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಬೀಳ್ತಾರೆ. ಕರ್ನಾಟಕದಲ್ಲಿ ಅದು ಸಾಧ್ಯ ಇಲ್ಲ.
ಬುರ್ಕಾ ಗಲಾಟೆ ಎಬ್ಬಿಸ್ತಾ ಇರೋದು ಬಿಜೆಪಿ.
ಎಲ್ಲದರಲ್ಲೂ ನೀವು ತನಿಖೆ ಮಾಡಿಸಿ, ಇಡೀ ದೇಶದ ನಾನು ಬೇಕಾದ್ರೆ ನನ್ನ ಹತ್ರ ಎಲ್ಲ ವೀಡಿಯೋಗಳೆಲ್ಲ ಇದೆ, ಎಲ್ಲ ಅವ್ರುಗಳೇ ಶಾಂತಿ ಕದಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ವಿನಃ ಅಲ್ಲಿ ವಿಶ್ವಗುರು ಅಮೇರಿಕಾಯಿಂದ ಇಲ್ಲೀಗಲ್ ಇಮಿಗ್ರೆಂಟ್ಸ್ ಅಂತಾರೆ, ಕಾನೂನು ಬಾಹಿರವಾಗೆಲ್ಲ ಹೋದಂಥವ್ರನ್ನ ವಾಪಸ್ ಕರೆಸುವಾಗ ಬೇಡಿಗಳು ಹಾಕೊಂಡು ಕರ್ಕೊಂಬರೋವಾಗ ಅವ್ರದ್ದು ಯಾವುದು ಮಾತು ಬರೋದಿಲ್ಲ. 3 ಲಕ್ಷ ಜನ ಹೋಗಿ ಚೈನಾ ಬಾರ್ಡ್ರಲ್ಲಿ ನಾವು ಮೂರು ವಾರದಲ್ಲಿ ಹೇಳ್ಬಿಟ್ರೆ ಹೋಗ್ತೀನಿ ಅಂತ ಸಂಘ ಪರಿವಾರದ ಮುಖ್ಯಸ್ಥರು ಹೇಳಿದ್ರು. ಅವ್ರು ಆಗಲೇ 20 ಜನಕ್ಕೆ ಹೊಡೆದು ಮುಗಿಸ್ಬಿಟ್ಟಿದ್ರು, ಒಬ್ಬರು ಉಸಿರಾಡಲಿಲ್ಲ. ಇಲ್ಲಿ ನಮ್ಮಲ್ಲೇ ಇರ್ತಕ್ಕಂಥವ್ರಿಗೆ ತೊಂದರೆ ಹಿಂಸೆ ಕೊಡ್ತಕ್ಕಂಥದ್ದು ಸರಿಯಲ್ಲ.
ಕೊಯ್ಯೋಕು ರೆಡಿ ಇದ್ದೀವಿ ಆ ಥರದ ಅವರು RSS ಅವರು ಅಂತ
ಇರಿ, ಅದಕ್ಕೆ ನಾನು ಹೇಳಿದ್ದು, ಯಾವುದೇ ಜಾತಿ ಧರ್ಮ ಆಗಲಿ ಕಾನೂನನ್ನು ಮೀರಿ ಮತ್ತು ಸುಪ್ರೀಂ ಕೋರ್ಟ್ದು ಜಜ್ಮೆಂಟ್ ಇದೆ, ಯಾರಾದರೂ ದ್ವೇಷ ಭಾಷಣಗಳನ್ನು ಮಾಡಿದ್ರೆ ತತ್ಕ್ಷಣವೇ ಯಾರು ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ. ಪೊಲೀಸ್ ಇನ್ಸ್ಪೆಕ್ಟ್ರು, SHO ಅಂತ ಯಾರು ಇರ್ತಾರೆ, ಸ್ಟೇಷನ್ ಹೌಸ್ ಆಫೀಸರು, ಅವ್ರ ಕೇಸ್ ಬುಕ್ ಮಾಡಬೇಕು.
ಅಲ್ಲ, ಅಲ್ಲಿ ಇದ್ದವ್ರು ಯಾರೂ ಬುರ್ಕಾ ಹಾಕಿರ್ಲಿಲ್ಲ ಅಂತ ತಾವು.
ಈಗ ನಾನು ಎಲ್ಲ ಒಂದೇ ಒಂದು ಆ ಒಂದು ಉದಾಹರಣೆ ಕೊಡ್ತಾ ಇಲ್ಲ, ಎಲ್ಲ ಕಡೆ ನಡೀತಕ್ಕಂಥ ಗಲಭೆಗಳು. ಅದಕ್ಕೆ ನಾನು ಹೇಳಿದ್ದು ಯಾವುದೇ ಧರ್ಮ ಅಂತ ಹೇಳಿ, ಒಂದೇ ಧರ್ಮ ಅಂತ ನಾನು ಹೇಳಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.